Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆ ಎದ್ದ ತಕ್ಷಣ ನನ್ನ ಬಂಗಾರಿ ಮುಖ ನೋಡಿಕೊಂಡು ಆಚೆ ಬಂದೆ. ಐದು ಗಂಟೆಗೆ ಆಲ್ರೆಡಿ ಬೆಳಕು ಕರೆದಿರೋ ಫೀಲ್ ಆಯಿತು. ಇನ್ನೇನು ಬಂದು ಸ್ವಲ್ಪ ಬಿಸಿನೀರು ಕುಡಿದು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕಾಫಿ ತಿಂದ್ಕೊಂಡು ತಿಂಡಿ ತಿಂದ್ಕೊಂಡು ನಾನು ಕಾಲೇಜಿಗೆ ಹೊರಟೆ. ಅಷ್ಟೂ ಕವರ್ ಮಾಡಲಿಲ್ಲ. ಆಮೇಲೆ ನೋಡ್ತಿದ್ದಂಗೆ ಸೂರ್ಯ ನೀನು ನೋಡಲೇಬೇಕು ಅನ್ನೋ ಥರ ಮುಖಕ್ಕೆ ರಪ್ ಅಂತ ಹೊಡಿತಾ ಇದ್ದ. ನಾನು ಸೂರ್ಯ ನನಗೆ ಒಂದು ಝೂಮ್ ಹಾಕ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಾನು ನನ್ನ ತರಗತಿ ಕಡೆ, ಸಾರಿ, ನಮ್ಮ ಕುವೆಂಪು ಯೂನಿವರ್ಸಿಟಿ ಕಡೆ ನಾನು ಹೊರಟೆ. ಹೋಗ್ತಿದ್ದಂಗೆ ಇವಾಗ ಯಾಕೋ ಹೂವು ಇಲ್ಲದೆ ಯೂನಿವರ್ಸಿಟಿನ ಹಾಗೆ ನೋಡೋಕ್ಕೆ ಬೇಜಾರಾಗ್ತಿದೆ. ಬಟ್ ಖುಷಿ ಏನಪ್ಪ ಅಂದರೆ ಆಚೆ ಈಚೆ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಿನಿಂದ ಕೂಡಿರುವಂತಹ ಸುಂದರವಾದ ಪ್ರಕೃತಿಯೊಳಗೆ ನಾವು ಕ್ಲಾಸ್ಗಳನ್ನ ಕೇಳ್ತೀವಿ ಅಂತ ಒಳ್ಳೆ ಯೂನಿವರ್ಸಿಟಿಲಿ ನಾವು ಓದ್ತಾ ಇದ್ದೀವಿ, ಅದೇ ನಮಗೆ ಖುಷಿ ವಿಚಾರ. ಆಮೇಲೆ ಅಲ್ಲೊಂದು ಸಲ ಸೂರ್ಯ ಕ ಮುತ್ತು ಕೊಡ್ತಿದ್ನಲ್ಲ, ನಾನು ಹಾಗೆ ಮತ್ತೆ ಅವನಿಗೆ ಮುತ್ತು ಕೊಟ್ಕೊಂಡು ನಮ್ಮ ಕಾಲೇಜ್ ಕಡೆ ನಾನು ಹೊರಟಿದ್ದು. ನನಗಂತೂ ನಮ್ಮ ಯೂನಿವರ್ಸಿಟಿ ಬಗ್ಗೆ ಎಷ್ಟು ವೀಡಿಯೋ ಮಾಡಿದ್ರು, ಎಷ್ಟು ಹೊಗಳಿದ್ರು ಸಾಲಲ್ಲ, ಅಷ್ಟು ಖುಷಿ ಕೊಡುತ್ತೆ. ಏನೇನು ಕ್ಲಾಸ್ ರೂಮ್ಗೆ ಹೋಗ್ತಾ ಇದ್ದಂಗೆ ಯಾವ ಕ್ಲಾಸಲ್ಲಿ ಕೂರೋದು, ನಮ್ಮ ಫಸ್ಟ್ ಇಯರಲ್ಲ ಸೆಕೆಂಡ್ ಇಯರಲ್ಲ ಅಂತ ಕನ್ಫ್ಯೂಷನಲ್ಲಿ ಹೋದಾಗ ಮತ್ತು ನಮ್ಮ ಫಸ್ಟ್ ಇಯರಲ್ಲೇ ಕೂರೋದಾಯಿತು. ಯಾಕಂದರೆ ಯೂಶ್ವಲಿ ಪ್ರಾಜೆಕ್ಟ್ ಇರುತ್ತೆ ಅಲ್ಲ ಸೀನಿಯರ್ಸಿಗೆ, ಆ ಟೈಮಲ್ಲಿ ನಾವು ಸೆ ಅವ್ರ ಕ್ಲಾಸಲ್ಲಿ ಕೂರ್ತೇವೆ. ಆಮೇಲೆ ಕ್ಲಾಸ್ ಮುಗಿಸ್ಕೊಂಡು ಮತ್ತೆ ಹೋಗಿದ್ದು ಎಲ್ಲಿಗಪ್ಪ ಅಂದರೆ ಮಾಮೂಲಿ ಲೆವೆನ್ ತರ್ಟಿಗೆ ಬ್ರೇಕಿಂಗ್ ಟೈಮ್ ಇರುತ್ತಲ್ಲ, ಆವಾಗ ಅಂಗಡಿಗೆ ಹೋಗೋದು. ಸೊ ಅಪರೂಪಕ್ಕೆ ಆ ಹಾಜ್ಮೋಲ ಮತ್ತು ಆಲ್ಕೋವ ತಿಂದಿದ್ದಾಯಿತು, ಸಖತ್ತಾಗಿತ್ತು ನೋಡಿ. ಮತ್ತೆ ಅಲ್ಲಿಂದ ನೆಕ್ಸ್ಟು ತರ್ಡ್ ಪೀರಿಯಡಿಂದ ಸ್ಟುಡಿಯೋಗೆ ಹೋಗಬೇಕಿತ್ತು. ಸ್ಟುಡಿಯೋದಲ್ಲಿ ಪ್ರಾಕ್ಟಿಕಲ್ಸ್ ನಡೀತಾ ಇತ್ತು. ಆ್ಯಕ್ಚುಲಿ ವೀಡಿಯೋನ ಮಾಡಿದ್ರೆ ಮಖಕ್ಕೆ ತುಪ್ಪಕ್ಕಂತ ಉಯ್ತಾರೆ ಅಂತ ಅಂದ್ಬಿಟ್ಟು ನಾನು ಏನು ಮೊಬೈಲ್ ಕವರ್ನ ಲಾಕ್ ಮಾಡಿಕೊಂಡು ವೀಡಿಯೋ ಮಾಡೋದು ಗೊತ್ತಾಗಬಾರ್ದು ಅಂತ ಹಾಗೆ ಸ್ಟುಡಿಯೋ ಒಳಗೆ ಹೋದೆ. ಹೋದ್ಮೇಲೆ ಇನ್ನೇನು ಒಂದು ಟೆನ್ ಮಿನಿಟ್ಸ್ವರೆಗೂ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಸರ್ ಬರಲಿಲ್ಲ. ಆ ಗ್ಯಾಪಲ್ಲಿ, ಓ ಸಾರಿ, ಗ್ಯಾಪಲ್ಲಿ ಹಾಜ್ಮೋಲ ತಿನ್ಕೊಂಡ್ವಿ. ಆಮೇಲೆ ಎಲ್ಲ ಒಂದಷ್ಟು ಪ್ರಾಕ್ಟಿಕಲ್ ಕ್ಲಾಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಕೊನೆಗೆ ಮೊಬೈಲ್ ಯೂಸ್ ಮಾಡಿಕೊಂಡು ಫೋಟೋ ಫೋಟೋ ತೆಗಿಯೋದ್ರ ಬಗ್ಗೆ ಹೇಳ್ತಾಯಿದ್ರು. ಎಲ್ಲರೂ ಕೂಡ ಹಿಂಗೆ ತೆಗಿಬೇಕು, ಹಂಗೆ ತೆಗಿಬೇಕು. ಆ್ಯಕ್ಚುಲಿ ಮೂರು ಲೈಟ್ ಆನ್ ಆಗಿರಬೇಕು, ಆ ಲೈಟಲ್ಲೇ ಬುದ್ಧನ ಫೋಟೋಸ್ ಯಾರ್ಯಾರು ಹೇಗೆ ಹೇಗೆ ತೆಗಿತೀರಾ ತೆಗ್ದುಬಿಟ್ಟು ಗ್ರೂಪಲ್ಲಿ ಹಾಕಿ ಅಂತ ಹೇಳಿದರು. ಸೊ ಎಲ್ಲರೂ ಕೂಡ ಫೋಟೋಸ್ ತೆಗಿಯೋದ್ರಲ್ಲಿ ಬ್ಯುಸಿ ಆದರು. ನಾನು ಫೋಟೋ ತಗೊಬಂದು ಅವರನ್ನು ವೀಡಿಯೋ ಮಾಡೋದ್ರಲ್ಲಿ ನಾನು ಬ್ಯುಸಿ ಆದೆ. ಯೂಶ್ವಲಿ ಸುಮಾರು ಜನ ಇದನ್ನು ಲೈಕ್ ಮಾಡಲ್ಲ, ಅಂದರೆ ವೀಡಿಯೋಸ್ಗೆ ಬರೋಕ್ಕೆ ಇಷ್ಟಪಡಲ್ಲ. ಆದರೂ ನಾನು ಬಿಡಲ್ಲ, ವೀಡಿಯೋ ಮಾಡ್ತಾನೆ ಇರ್ತೀನಿ. ಸೊ ಇನ್ನೇನು ಒಂದೂವರೆ ಕ್ಲಾಸ್ ಮುಗಿಸ್ಕೊಂಡು ಆಚೆ ಬಂದು ನಮ್ಮ ಏನು ಸ್ಪೋರ್ಟ್ಸ್ ಕ್ಲಾಸೆಲ್ಲ ನಡೆಯುತ್ತೆ, ಅಂದರೆ ಎಂ ಪಿ ಎಡ್ ಅವ್ರದ್ದು. ಅಲ್ಲಿ ಮಕ್ಕಳು ಮರ ಹತ್ಕೊಂಡು ಕುಣಿತಾ ಇದ್ರು. ಆಮೇಲೆ ಮೇಘ ಇದ್ದವಳು ಟೀಗೆ ಹೋಗೋಣ ಅಂತ ಅಂದ್ಲು. ಹೋಗಿ ಟೀ ಕುಡ್ಕೊಂಡು, ನಂಗೆ ಬೇರೆ ಫುಲ್ಲು ಶೀತ ಆಗಿಬಿಟ್ಟಿತ್ತು. ಮನೆಗೆ ಬಂದು ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ಕೊಂಡಿದ್ದೆ. ಸಂಜೆ ಆಗಿತ್ತು. ಆಮೇಲೆ ಊಟ ಮಾಡಿದ್ದು ಕೂಡ ಸಂಜೆನೇ ಆಗಿತ್ತು. ಆಮೇಲೆ ಮತ್ತೆ ಫ್ರೆಶ್ ಅಪ್ ಆಗಿ ಅಂಗಡಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದೆ. ಹಾಲು ಮತ್ತು ಏನೇನು ಮನೆಗೆ ಸ್ವಲ್ಪ ಐಟಮ್ಸ್ ಬೇಕು ತೊಗೊಬಂದೆ. ತೊಗೊಬಂದಮೇಲೆ ಮತ್ತೆ ಶರ್ಬತ್ ಹಣ್ಣು ಅಂತ ಕರಿತೇವೆ ನಾವು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಅದನ್ನ ಇರೋ ಬರೋ ಹತ್ರ ಎಲ್ಲ ಕಿತ್ಕೊಂಡು ತಿನ್ನೋಕೆ ಶುರು ಮಾಡಿದೆ. ನಂಗೆ ಅದು ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೆ ಎದುರಿಗೆ ಇರೋ ಬಳ್ಳಿಲೇ ಬಿಟ್ಟಿರೋದು ಇದು. ನಮ್ಮಮ್ಮ ತಂದು ಹಚ್ಚಿತ್ತು ಬಳ್ಳಿ, ತಂದು ಹಚ್ಚಿತ್ತು, ಅದೇ ಬಿಡ್ತು. ಒಟ್ಟು ತಿನ್ನೋಕ್ಕೋದ್ರೂ ಸಿಗ್ತಿದೆ. ಹ್ಞೂ ಫ್ರೆಂಡ್ಸ್, ಆದರೂ ಏನೇ ಆಗಲಿ ನಾವು ಇಂಡಿಪೆಂಡೆಂಟಾಗಿ ಬೆಳೆಯೋದು ತುಂಬ ಕಷ್ಟ ಅಲ್ಲ, ತುಂಬ ಎಫರ್ಟ್ ಹಾಕಬೇಕು. ಯಾರ್ದೋ ಜೊತೆ ಬಕೆಟ್ ಇಟ್ಕೊಂಡು ಬೆಳೆಯೋದು ತುಂಬ ಈಸಿ, ಬಕೆಟ್ ಅಂತಲೂ ಅಲ್ಲ, ಇನ್ಫ್ಲೂಯೆನ್ಸ್ ಮೇಲೆ ಬೆಳೆಯೋದು ತುಂಬ ಈಸಿ ಆಗುತ್ತೆ. ಯಾಕಂದರೆ ಯಾರೋ ಒಂದಷ್ಟು ಜನ ಐಡೆಂಟಿಫೈ ಆಗಿರೋರ ಜೊತೆ ಇದ್ಕೊಂಡು ವೀಡಿಯೋ ಮಾಡೋದಕ್ಕೂ ನಾನೇ ಇಂಡಿಪೆಂಡೆಂಟಾಗಿ ಸ್ಟ್ಯಾಂಡ್ ಆಗ್ತೀನಿ ಅಂತ ವೀಡಿಯೋ ಮಾಡೋದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ. ಏನೋ ಹೇಳಬೇಕು ಅನಿಸ್ತೆ ಹೇಳಿದೆ, it's okay. ಆಮೇಲೆ ನನ್ನ ತಂಗಿ ಬೇರೆ ತಲೆ ಸ್ನಾನ ಮಾಡ್ಕೊಬಿಟ್ಟಿದ್ಲು, ದೆವ್ವ ಥರ ಆಡ್ತಾಯಿದ್ಲು. ನಾನು ಅವಳನ್ನೇ ಝೂಮ್ ಹಾಕಿ ಹಾಕಿ ವೀಡಿಯೋ ಮಾಡ್ತಿದ್ದೆ. ಇನ್ನೇನು ಅವಳಿಗೆ ಸಂಜೆ ಸ್ನ್ಯಾಕ್ಸಿಗೆ ತಿನ್ನೋಣ ಅಂತ ಅಂದ್ಬಿಟ್ಟು ಯಾವುದು ಬಾಳೆಕಾಯಿ ಬಜ್ಜಿ ತೊಗೊಬಂದೆ. ಇವ್ನು ನೋಡಿದ್ರೆ ನನ್ನ ತಂಗಿ ತರಿಸಿರೋ ತಿಂಡಿಗೆ ಹಾರಿ ಹಾರಿ ಇದು ಮಾಡ್ತವನೆ ನಮ್ಮ ಗುಂಡ. ಇವನಿಗೆ ವೈರಸ್ ಅಕ ಅಟ್ಯಾಕ್ ಆದಮೇಲೆ ಫುಲ್ ವೀಕ್ ಆಗಿಬಿಟ್ಟ, ಅವನು ಉಳಿದಿದ್ದೇ ಹೆಚ್ಚು ಬಿಡಿ. ಆಮೇಲೆ ಇನ್ನೇನು ಅವಳು ತಂದಿದ್ದು ಸ್ನ್ಯಾಕ್ಸ್ ತಿನ್ಕೊಂಡು, ನಾನು ತಿಂದು ಬಜ್ಜಿ ತಿನ್ಕೊಂಡು, ಮತ್ತೆ ಮಾವಿನ ಹಣ್ಣಿಗೆ ಉಪ್ಪು ಖಾರ ಹಾಕ್ಕೊಂಡು ತಿಂದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಕಾಫಿ ಕುಡಿದೆ, ಯಾಕಂದರೆ ಶೀತ ತುಂಬ ಶೀತ ಆಗ್ಬಿಟ್ಟಿದೆ. ಅದಕ್ಕೆ ಕಾಫಿ ಕುಡಿದ್ರೆ ನಂಗೆ ಸರಿ ಹೋಗುತ್ತೆ. ಇನ್ನೇನು ಕಾಫಿ ಕುಡ್ಕೊಂಡು ನೈಟ್ ಅಮ್ಮ ಮುದ್ದೆ ಮಾಡಿದರು, ಮತ್ತು ಅಮ್ಮನೂ ಕೂಡ ಬಜ್ಜಿ ಮಾಡಿದರು. ಅದನ್ನೆಲ್ಲ ಮತ್ತೆ ಮುದ್ದೆ ಎಲ್ಲ ತಿನ್ನೋಕ್ಕಾಗಲಿಲ್ಲ ನನಗೆ. ಕಾಫಿ ಕುಡ್ಕೊಂಡು ಮತ್ತೆ ಟ್ಯಾಬ್ಲೆಟ್ಸ್ ತೊಗೊಂಡು ನಾನು ಮಲ್ಕೊಬಿಟ್ಟೆ. ಸೊ ಫ್ರೆಂಡ್ಸ್, ಯಾರ್ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. ಇದೆಲ್ಲ ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ love you all, take care, bye. Videos ಮಾತ್ರ ಲೈಕ್ ಮಾಡೋದು, ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Bye, love you all, take care, take care, take care, bye bye.